Hi friends, good morning, welcome to my channel. ಈಗ ನೋಡಿ, ಬೆಳಿಗ್ಗೆ ಎಲ್ಲ ಹೊರಗಡೆ ಕೆಲಸ ಮುಗಿಸ್ಕೊಂಡು ಬಂದೆ, ರಂಗೋಲಿ ಎಲ್ಲ ಹಾಕ್ಕೊಂಡು ಹಾಗೆ ಈಗ ಚಹಾ ಮಾಡ್ತಾಯಿದ್ದೀನಿ. ಚಹಾ ಮಾಡ್ತಾ ಮಾಡ್ತಾ ಇವತ್ತಿನ ಬ್ಲಾಗನ್ನು ಶುರು ಮಾಡಿದ್ದೀನಿ. ಎಲ್ಲರೂ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ದಯವಿಟ್ಟು. ಹಾಗೆ ಒಂದು ಲೈಕ್ ಕೊಡಿ. ಈಗ ನೋಡಿ, ಚಹಾ ಆಯಿತು, ಚಹಾ ಕುಡಿತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಈಗ ವಾಕಿಂಗಿಗೆ ಹೋಗಬೇಕು. ನೋಡಿ, ಈಗ ಹೊರಗಡೆ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಇದೆ ನೋಡಿ ವಾತಾವರಣ ಎಲ್ಲ, ತುಂಬ ಮೋಡ ಮೋಡ, ಬಿಸಿಲಿಲ್ಲ, ಚಳಿ ತುಂಬ ಇದೆ. ನೋಡಿ, ಈ ಥರ ಎಲ್ಲ ಇದೆ. ನೋಡಿ, ಸ್ಟಿಚಿಂಗ್ ರೂಮ್ ಇದು. ನೋಡಿ, ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಡೈಲಿ ಇದನ್ನೇ ಏನು ತೋರಿಸ್ತೀರಾ ಅಂತ ಹೇಳ್ತಾ ಇದ್ದೀರಾ? ಡೈಲಿ ನಮ್ಮದು ಮನೇಲಿ ಕೆಲಸ, ಹಾಗಾಗಿ ಮನೆಯೇ ತೋರಿಸ್ಬೇಕಾಗತ್ತೆ, ಮತ್ತೇನು ಮಾಡೋಕ್ಕಾಗಲ್ಲ. ಹಾಗೆ ಸ್ಟಿಚಿಂಗ್ ವಿಡಿಯೋ. ಈಗ ವಾಕಿಂಗಿಗೆ ಹೋಗ್ತಾ ಇದ್ದೀನಿ. ನೋಡಿ, ವಾಕಿಂಗಿಗೆ ಬಂದೆ, ಹಾಗೆ ಸ್ವಲ್ಪ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಿಮಗೆ. ಪಾರ್ಕೆಲ್ಲ ಒಂದೇ ಥರ ತೋರಿಸಿದರೆ ನಿಮಗೂ ಬೋರ್ ಆಗುತ್ತೆ, ಹಾಗೆ ಸ್ವಲ್ಪ ಸ್ವಲ್ಪ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋನೆಲ್ಲ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಈಗ ಹೋಗ್ತಾ ಇದ್ದೀನಿ. ಈಗ ನೋಡಿ, ನಾನು ನಾಷ್ಟ ಎಲ್ಲ ಮಾಡಿಕೊಂಡು ಕಟಿಂಗ್ ಮಾಡೋದಕ್ಕಂತ ಕೂತಿದ್ದೀನಿ. ಲೈನಿಂಗ್ ಬ್ಲೌಸ್ ಇದು, ಕಟಿಂಗ್ ಮಾಡಬೇಕು. ಈ ಕಟಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ಸ್ನಾನ, ಪೂಜೆ, ಬಟ್ಟೆ, ಅಡುಗೆ, ಡೈಲಿ ಇದೇ ನೋಡಿ ನಮ್ಮ ಕೆಲಸ. ಇದು ಬಿಟ್ಟರೆ ಬೇರೆ ಕೆಲಸನೇ ಇಲ್ಲ. ನಿಮಗೂ ನೋಡಿ ನೋಡಿ ಬೋರಾಗಿರಬೇಕು, ಆದರೂ ನೋಡ್ತಾ ಇದ್ದೀರಾ. ಇದೇ ರೀತಿ ಸಪೋರ್ಟ್ ಮಾಡಿ ದಯವಿಟ್ಟು. ಹಾಗೆ ಇವತ್ತು ನಾನು ಸಂಜೆ ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಸ್ಟಿಚಿಂಗ್ ವಿಡಿಯೋನು ಹಾಕ್ತೀನಿ. ಈಗ ಹಾಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಅದೇನು ಕಟಿಂಗ್ ಎಲ್ಲ ನಿಮ್ಗೆ ಹೇಳ್ತಾ ಇಲ್ಲ ನಾನು, ಹಾಗೆ ತೋರಿಸ್ತಾ ಇದ್ದೀನಿ.
ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ ಎಲ್ಲ ಹಾಕಿ ನಾನು ಕಟಿಂಗ್ ಯಾವ ಎಷ್ಟು ಅಳತೆ ತೊಗೋಬೇಕು, ಇಷ್ಟು ಎದೆ ಸುತ್ತಳತೆಗೆ ಅಂತ ಎಲ್ಲ ತೋರಿಸ್ತೀನಿ. ಸಪ್ರೇಟ್ ವಿಡಿಯೋ ಮಾಡಿ ಹಾಕಿ. ಈಗ ನೋಡಿ, ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ವರ್ಷದ ಕೊನೆ ದಿನ, ಇನ್ನೂ ನಾಲ್ಕೇ ನಾಲ್ಕು ದಿನ ಇದೆ ಬಾಕಿ. ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ಆದ ಕಹಿ ಘಟನೆಗಳನ್ನು ಮರೆತು ಹೊಸ ವರ್ಷಕ್ಕೆ ಹೊಸ ವಿಚಾರವನ್ನು ಮಾಡ್ತಾ, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟನ್ನು ಕಾಣ್ತಾ, ಹೊಸ ಹೊಸ ಐಡಿಯಾಗಳನ್ನು ಹುಡುಕ್ತಾ ಎಲ್ಲರೂ ಬೆಳೆಯೋಣ. ಕಹಿ ಘಟನೆಗಳು ಏನೇನಾಗಿದೆ ಅದೆಲ್ಲನೂ ಮರೆತು ಹೊಸ ವರ್ಷಕ್ಕೆ ಹೊಸ ವಿಚಾರಗಳನ್ನು ಮಾಡೋಣ. ಎಲ್ಲರೂ ಹೊಸ ಹೊಸ ವಿಚಾರಗಳನ್ನು ಮಾಡಿ ನಿಮ್ಮ ಬಿಸ್ನೆಸ್ಸಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ನೀವು ಅದರ ಬಗ್ಗೆ ಗಮನ ಕೊಡಿ. ಹಾಗೆ ನಿಮ್ಮ ಜೀವನದಲ್ಲಿ ಆದ ಕಹಿ ಘಟನೆಗಳನ್ನು ಪೂರ್ತಿಯಾಗಿ ಮರೆಯಿರಿ ಮತ್ತು ಹೊಸ ಹೊಸ ವಿಚಾರಗಳನ್ನು ಮಾಡಿ ಖುಷಿಯಿಂದ ಇರೋಣ. ಮತ್ತು ಮುಂದೆ ನಾವು ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ನಮ್ಮ ಜೀವನದಲ್ಲಿ ಸೇವಿಂಗ್ ಮಾಡ್ಕೋಬೇಕು, ಇದನ್ನೆಲ್ಲ ವಿಚಾರ ಮಾಡೋಣ. ಸೇವಿಂಗ್ ಅಂತೂ ತುಂಬಾ ಮುಖ್ಯ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸೇವಿಂಗ್ ಅಂತ ತುಂಬಾ ಮುಖ್ಯ. ಸೇವಿಂಗ್ ಒಂದಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೀವು 100 ರೂಪಾಯಿ ದುಡಿದ್ರೆ 20, 25 ರೂಪಾಯಿ ಆದರೂ ನೀವು ತೆಗೆದಿಡಲೇಬೇಕು. ಇಲ್ಲ ಅಂದರೆ ಜೀವನ ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಎಲ್ಲರೂ ಸೇವಿಂಗನ್ನು ಮಾಡಿ. ನಮ್ಮ ಕಷ್ಟ ಕಾಲಕ್ಕೆ ಬರೋದು ನಾವು ಮಾಡಿಟ್ಟಿರುವ ಸೇವಿಂಗ್ ಮಾತ್ರ, ಮತ್ತು ಬೇರೆ ಯಾವುದೂ ಬರಲ್ಲ, ಯಾವ ಸಂಬಂಧನೂ ಬರಲ್ಲ, ಯಾರೂ ಬರಲ್ಲ. ಕಷ್ಟ ಬಂದಾಗ ಸಂಬಂಧಿಕರೆಲ್ಲ ದೂರ ಆಗ್ತಾರೆ. ನಮ್ಮ ಹತ್ರ ನಾವು ಚೆನ್ನಾಗಿದ್ದಾಗ ಮಾತ್ರ ನಮ್ಮ ಹತ್ರ ಬರ್ತಾರೆ. ಕಷ್ಟ ಇದ್ದಾಗ ಯಾರೂ ಬರಲ್ಲ, ಯಾರ ಕಡೆಯಿಂದ ಸಹಾಯ ಸಿಗುವುದಿಲ್ಲ. ಯಾವ್ದಾದ್ರು 100ರಲ್ಲಿ ಒಬ್ಬರದು ಸಹಾಯ ಮಾಡೋದು, 99 ಜನ ದೂರನೇ ಹೋಗ್ತಾರೆ. ದಯವಿಟ್ಟು ಎಲ್ಲರೂ ಸೇವಿಂಗನ್ನು ಮಾಡಿ. ನಿಮ್ಮ ದುಡಿಮೆಯಲ್ಲಿ ಕಾಲು ಭಾಗ ನೀವು ತೆಗೆದಿಡಿ, ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ತೆಗೆದಿಡಿ, ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಭವಿಷ್ಯಕ್ಕಾಗಿ. ನಿಮಗೆ ಬರುವ ಕಷ್ಟಗಳಾಗಲಿ, ಏನೋ ಹಾಸ್ಪಿಟ್ಲ್ ಖರ್ಚಂತ ಬರುತ್ತೆ, ಏನೋ ಒಂದು ಕಷ್ಟ ಜೀವನದಲ್ಲಿ ಬಂದೇ ಬರುತ್ತೆ. ಕಷ್ಟ ಇಲ್ಲ ಅಂತ ಯಾರೂ ಇಲ್ಲ, ಪ್ರತಿಯೊಬ್ಬರಿಗೂ ಬರೋದೇ ಕಷ್ಟ. ದೇವರಿಗೂ ಬರುತ್ತಂತೆ, ನಮಗೆ ಮನುಷ್ಯರಿಗೆ ಬರೋದಿಲ್ವ?
ಕಷ್ಟ ಬರ್ತಾನೆ ಇರ್ತಾರೆ. ದಯವಿಟ್ಟು ಎಲ್ಲರೂ ಸೇವಿಂಗನ್ನು ಮಾಡಿ, ಪ್ರತಿಯೊಬ್ಬರೂ ಸೇವಿಂಗನ್ನು ಮಾಡಿ. ಇದು ನನ್ನ ಅನುಭವದ ಪಾಠ. ನಾವೆಲ್ಲ ತುಂಬಾ ಅನುಭವಿಸಿದ್ವಿ, ಸಾಲ ಗೀಲ ಅಂತ ಹೇಳಿ ತುಂಬಾ ಕಷ್ಟಪಟ್ಟಿದ್ದೀವಿ. ನಮ್ಮ ಥರ ಯಾರೂ ಆಗೋದು ಬೇಡ ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಸೇವಿಂಗನ್ನು ಮಾಡಿ. ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೇವಿಂಗನ್ನು ನೀವು ಮಾಡ್ತಾ ಹೋಗಿ. ನಿಮಗೇನೇ ನಿಮ್ಮ ಇಷ್ಟಗಳನ್ನು ಈಡೇರಿಸ್ಬೇಕಂದ್ರೆ ನಿಮಗೆ ಸಹಾಯ ಆಗತ್ತೆ. ಅದೇ ನಾವು ಈಗ ದುಡ್ದಿದ್ದು ಈಗೆಲ್ಲ ಒಂದೇ ಸಲ ಖರ್ಚು ಮಾಡಿದರೆ ಮುಂದೆ ನಮಗೆ ಯಾವುದಕ್ಕೂ ನಮ್ಮ ಹತ್ರ ಹಣ ಇರಲ್ಲ. ಅದೇ ಸೇವಿಂಗ್ ಅನ್ನೋದು ಮಾಡಿದರೆ ನಾವು ನಮಗೆ ಇಷ್ಟ ಇರುವ ಏನೇ ಇರಲಿ ನಾವು ಅದನ್ನು ಮಾಡ್ಬೋದು. ಹನಿ ಹನಿ ಕೂಡಿದರೆ ಹಳ್ಳ. ಅದೇ ರೀತಿ ನೀವು ಸೇವಿಂಗನ್ನು ಮಾಡಿ. ಹಾಗೆ ಹೊರಗಡೆ ತಿನ್ನೋದಾಗಲಿ, ಹೊರಗಡೆ ವೇಸ್ಟ್ ಖರ್ಚು ಮಾಡೋದಾಗಲಿ, ಬಟ್ಟೆಗಳಿಗೆ ವೇಸ್ಟ್ ಖರ್ಚು ಮಾಡೋದಾಗಲಿ, ಈ ಥರ ಎಲ್ಲ ವೇಸ್ಟ್ ಖರ್ಚುಗಳನ್ನೆಲ್ಲ ಬಿಟ್ಟು ಬಿಡಿ. ಸಿಂಪಲ್ಲಾಗಿ ಜೀವನ ಮಾಡೋದನ್ನು ಕಲೀರಿ. ನೀವು ಬೇಕಾದ್ದನ್ನು ತಿನ್ನಿರಿ, ಉಣ್ರಿ, ಎಲ್ಲ ಪರವಾಗಿಲ್ಲ, ಆದರೆ ವೇಸ್ಟ್ ಖರ್ಚುಗಳನ್ನು ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳಿಗೂ ಅದೇ ರೀತಿ ನೀವು ದಿನಾಲೂ ಹೇಳಿಕೊಡಿ. ಯಾಕಂದರೆ ಈಗಿನ ಮಕ್ಕಳು ಕಷ್ಟ ಅನ್ನೋದೇ ಗೊತ್ತಿರಲ್ಲ ಈಗಿನ ಮಕ್ಕಳಿಗೆ. ಅವರಿಗೆ ಕಷ್ಟ ಅನ್ನೋದನ್ನು ನೀವು ಕಲಿಸಿಕೊಡಿ. ಈ ರೀತಿ ಬದುಕಬೇಕು ನಾವು, ಈ ರೀತಿ ಕೆಲಸ ಮಾಡಬೇಕು, ಇದೇ ರೀತಿ ಇರಬೇಕು ಅನ್ನೋದನ್ನು ಅವರಿಗೆ ಚಿಕ್ಕವರಿದ್ದಾಗಲೇ ಅವರಿಗೆ ಕಲಿಸ್ಬೇಕು. ಅಂದ್ರೇ ಅವರಿಗೆ ಕಷ್ಟ ಎಲ್ಲ ಅರ್ಥ ಆಗೋದು. ನಿಮ್ಮ ಕಷ್ಟಗಳನ್ನೆಲ್ಲ ಅವರ ಮುಂದೆ ಹೇಳ್ಕೊಳ್ಳಿ. ಈ ಥರ ಇದೆ ನಮ್ಮ ಪರಿಸ್ಥಿತಿ, ನಾವು ಹೀಗೆ ಇರಬೇಕು ಅಂತ ಅವ್ರ ಹತ್ರ ಅವರಿಗೂ ಅವ್ರ ತಲೆಯಲ್ಲಿ ಬರಬೇಕದು ಕಷ್ಟ ಅಂದರೆ ಏನು ಅಂತ ಹೇಳಿ. ಹಾಗಿದ್ದಾಗ ಮಾತ್ರ ಮಕ್ಕಳು ಜವಾಬ್ದಾರಿಯುತವಾಗಿ ಬೆಳೀತಾ ಹೋಗ್ತವೆ. ಈ ಕಷ್ಟನೇ ಗೊತ್ತಿಲ್ಲ ಅವರಿಗೆ, ಆರಾಮಾಗಿಟ್ಟರೆ ಅವ್ರು ಹೇಳಿದ್ದೆಲ್ಲ ಕೊಡಿಸ್ತಾ ನೀವು ಆರಾಮಾಗಿದ್ದರೆ ಅವರಿಗೆ ಕಷ್ಟ ಅನ್ನೋದೇ ಗೊತ್ತಾಗೋದಿಲ್ಲ. ಹೀಗಾಗಿ ಅವ್ರಿಗೆ ಪ್ರತಿಯೊಂದನ್ನು ಅವರ ಮುಂದೆ ಹೇಳ್ಕೊಳ್ಳಿ. ಹೇಳ್ಕೊಂಡು ಅವರಿಗೂ ಇದೇ ರೀತಿ ನೀವು ಇರಬೇಕು ಅಂತ ಹೇಳಿ, ವೇಸ್ಟ್ ಖರ್ಚು ಮಾಡಬಾರ್ದು, ನಾವು ಇದೇ ಥರ ಇರಬೇಕು ಅಂತ ಅವರಿಗೂ ಹೇಳಿ ಅರ್ಥ ಮಾಡಿಕೊಳ್ತಾರೆ ಮಕ್ಕಳು.
ಅವರು ಮನೆ ಕೆಲಸದಲ್ಲಾಗಲಿ, ಪ್ರತಿಯೊಂದು ಹೊರಗಡೆ ಅವರಿಗೆ ಕರ್ಕೊಂಡು ಹೋಗೋದಾಗಲಿ, ಪ್ರತಿಯೊಂದನ್ನು ನೀವು ಏನು ಮಾಡ್ತಾ ಇದ್ದೀರಾ ಅದು ಪ್ರತಿಯೊಂದನ್ನು ಮಕ್ಕಳಿಗೂ ತಿಳಿಸಿ. ನಿಮ್ಮ ಬಿಸ್ನೆಸ್ಸಲ್ಲಿ ಹೆಲ್ಪ್ ಮಾಡೋದಾಗಲಿ, ನೀವು ಏನೇ ಮಾಡಿದರೂ ಅದರಲ್ಲಿ ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಹೇಳಿ. ಅಭ್ಯಾಸದ ಜೊತೆ ಈ ಮನೆ ಕೆಲಸನೂ ಅವರಿಗೂ ಹೇಳಿಕೊಡಿ. ನಾಲ್ಕು ಕಡೆ ಕರ್ಕೊಂಡು ಹೋಗಿ ಅವ್ರನ್ನ, ನಿಮ್ಮ ಬಿಸ್ನೆಸ್ಸನ್ನು ಅವರಿಗೆ ಹೇಳಿಕೊಡಿ. ಈ ಥರ ಮಾಡೋದ್ರಿಂದ ಅವರಿಗೆ ಜವಾಬ್ದಾರಿ ಬರುತ್ತೆ. ಇಲ್ಲ ಅಂದರೆ ಮಕ್ಕಳಿಗೆ ಜವಾಬ್ದಾರಿ ಬರಲ್ಲ. ಏನು ನಮ್ಮ ಅಪ್ಪ ಅಮ್ಮ ಎಲ್ಲ ತಂದು ಕೊಡ್ತಾರೆ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳಿ ಆರಾಮಾಗಿ ಇರ್ತಾರೆ ಮಕ್ಕಳು. ಅದರಲ್ಲಿ ಈಗಂತೂ ಮೊಬೈಲ್ ತೊಗೊಂಡು ಸುಮ್ಮನೆ ಮಕ್ಕಳು ಕೂತ್ಬಿಡ್ತಾರೆ. ಆ ಥರ ಎಲ್ಲ ನೀವು ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳಿಗೆ ಮೊಬೈಲ್ ಕೊಡೋದೇ ಮಾಡಬೇಡಿ. ಯಾವಾಗಲೂ ಮೊಬೈಲನ್ನು ಕೊಡಬೇಡಿ. ಮೊಬೈಲಿಂದ ಒಳ್ಳೆಯದು ಏನೂ ಕಲಿಯೋಲ್ಲ ಮಕ್ಕಳು, ಇನ್ನೂ ಕೆಟ್ಟದ್ದನ್ನೇ ಕಲಿತಾರೆ. ಅವರ ಕೈಗೆ ಮೊಬೈಲು ಯಾವತ್ತೂ ನೀವು ಕೊಡೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ಮೊಬೈಲ್ ಕೊಡದೇ ಇದ್ದರೆ ಒಳ್ಳೆಯದು ಮಕ್ಕಳಿಗೆ. ಇದರಿಂದ ಮಕ್ಕಳು ತುಂಬ ಕೆಟ್ಟು ಹೋಗ್ತಾರೆ. ನಿಮ್ಮ ಮನೆ ಕೆಲಸದ ಬಗ್ಗೆ ಎಲ್ಲ ಅವರಿಗೂ ತಿಳಿಸ್ಕೊಡಿ. ಅವರಿಗೂ ಮನೆ ಕೆಲಸ ಮಾಡೋದಕ್ಕೆ ಹೇಳಿ. ಬೆಳಿಗ್ಗೆ ಬೇಗನೆ ಏಳೋದಕ್ಕೆ ಹೇಳಿ. ಪ್ರತಿಯೊಂದನ್ನು ಅವರಿಗೆ ನೀವು ಈಗಲಿಂದನೇ ಕಲಿಸ್ಕೊಡ್ಬೇಕು. ಅಂದ್ರೇ ಮಕ್ಕಳು ಮುಂದೆ ಜವಾಬ್ದಾರಿ ಬರುತ್ತೆ ಅವರಿಗೆ. ಇಲ್ಲ ಅಂದರೆ ಮನೆ ಜವಾಬ್ದಾರಿ ಏನೂ ಬರಲ್ಲ. ಇದರಿಂದ ಅವರು ಕೆಟ್ಟ ದಾರಿ ಹಿಡಿಯೋ ಚಾನ್ಸು ತುಂಬ ಇರುತ್ತೆ. ಅದರಿಂದ ನಾಳೆ ನಿಮಗೆ ಮತ್ತೆ ಟೆನ್ಷನ್ನು ಮಕ್ಕಳಿಂದ. ಅದೇ ಈಗ ಚಿಕ್ಕವರಿದ್ದಾಗಲೇ ಅವರಿಗೆ ಎಲ್ಲನೂ ಅರ್ಥ ಮಾಡಿಸಿದರೆ ಅವರು ಅರ್ಥ ಮಾಡ್ಕೊಳ್ತಾರೆ. ನಾವು ಹೇಗಿರ್ತೀವಿ, ನಾವು ಹೇಗೆ ನಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಮಕ್ಕಳು. ನಾವು ಯಾವ ಥರ ನಡ್ಕೋತೀವಿ ಅದೇ ಥರ ಮಕ್ಕಳು ನಡ್ಕೋತಾರೆ. ಪ್ರತಿಯೊಂದನ್ನು ಅವರಿಗೆ ತಿಳಿಸಿ, ಹಾಗೆ ಎಲ್ಲದರಲ್ಲೂ ಹೆಲ್ಪ್ ಮಾಡೋದಕ್ಕೆ ಮಕ್ಕಳಿಗೆ ಹೇಳಿ ನೀವು. ಆಗ ಮಾತ್ರ ಮಕ್ಕಳು ಚೆನ್ನಾಗಿ ಜವಾಬ್ದಾರಿಯುತವಾಗಿ ಬೆಳೆಯುತ್ತವೆ. ಮುಂದೆ ನಿಮಗೂ ಹೆಲ್ಪ್ ಆಗುತ್ತೆ. ಕಷ್ಟಗಳನ್ನು ಅರ್ಥ ಮಾಡ್ಕೋತಾರೆ. ನಮ್ಮ ಅಪ್ಪ ಅಮ್ಮ ಇಷ್ಟೆಲ್ಲ ಕಷ್ಟಪಡ್ತಾರೆ ನಮ್ಮ ಸಲುವಾಗಿ, ನಾವು ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋದನ್ನು ಅವರು ಅರ್ಥ ಮಾಡ್ಕೋತಾರೆ. ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು ಪ್ರತಿಯೊಂದನ್ನು ಅವರಿಗೆ ತಿಳಿಸಿ. ಈಗಿನ ಕಾಲದಲ್ಲಿ ಜೀವನ ಮಾಡೋದಂತೂ ತುಂಬಾ ಕಷ್ಟ ಇದೆ. ಅದರಲ್ಲಿ ಸೇವಿಂಗ್ ಮಾಡೋದು ತುಂಬ ಕಷ್ಟ ಇದೆ. ಒಬ್ಬರ ದುಡಿಮೆಯಿಂದ ನಾವು ಏನೂ ಮಾಡೋದಕ್ಕೆ ಆಗೋಲ್ಲ, ಆಸ್ತಿ ಮಾಡೋದಕ್ಕೂ ಆಗೋಲ್ಲ, ದುಡ್ಡು ಮಾಡೋದಕ್ಕೂ ಆಗೋಲ್ಲ. ಹೀಗಾಗಿ ನೀವು ಹೆಣ್ಮಕ್ಳು ಪ್ರತಿಯೊಬ್ಬರು ಏನಾದರೂ ಮಾಡಿ ಮನೆಯಲ್ಲಿ ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ.
ಸುಮ್ಮನೆ ಮೊಬೈಲ್ ನೋಡೋದು, TV ನೋಡೋದು, ಅದರಿಂದ ಯಾವ ಇದನ್ನು ಬರೋದಿಲ್ಲ. ಅದರ ಬದಲು ನೀವು ಏನಾದರೂ ಮನೆಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಏನಾದರೂ ಪರವಾಗಿಲ್ಲ. ಈಗ ಎಲ್ಲ ನಡೆಯುತ್ತೆ. ತಿನ್ನೋದ್ರಿಂದ ಹಿಡಿದು ಬಟ್ಟೆ ಬಿಸ್ನೆಸ್ ಆಗಲಿ, ಸೀರೆ ಬಿಸ್ನೆಸ್ ಆಗಲಿ, ಹಾಗೆ ರೊಟ್ಟಿ ಬಿಸ್ನೆಸ್ ಆಗಲಿ, ಪ್ರತಿಯೊಂದು. ಈಗ ಇದು ಖಾರದ ಪುಡಿ ಆಗಲಿ, ಕಷಾಯ ಪುಡಿ, ಈ ಥರ ಮಸಾಲೆ ಪೌಡ್ರು ಈ ಥರ ಮಾಡ್ಬೋದು. 108 ದಾರಿ ಇದೆ. ಅದು ಯಾವುದಾದ್ರೂ ನಿಮಗೆ ಇಷ್ಟ ಇರೋದನ್ನು ಹುಡ್ಕೊಂಡು ನೀವು ಅದನ್ನು ಶುರು ಮಾಡಿ. ನನಗೇನೂ ಆಗಲ್ಲ, ನನ್ನ ಕೈಲಿ ಏನೂ ಆಗಲ್ಲ ಅಂತ ಯಾರೂ ಕೂರೋದಕ್ಕೆ ಹೋಗಬೇಡಿ. ಶುರು ಮಾಡಿದರೆ ಒಂದಲ್ಲ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಅದಕ್ಕೇನು ಜಾಸ್ತಿ ಇನ್ವೆಸ್ಟ್ಮೆಂಟು ಇರಲ್ಲ. ಇಲ್ಲ ಅಂದರೆ ಟೇಲ್ರಿಂಗ್ನು ನೀವು ಕಲಿಬಹುದು. ಈಗ ನೀವು ಯೂಟ್ಯೂಬ್ ನೋಡಿಕೊಂಡೇ ಬೇಕಾದಷ್ಟು ಟೇಲ್ರಿಂಗ್ ಕಲಿಬಹುದು. ಹಾಗೆ ನಿಮ್ಮ ಮನೆ ಹತ್ತಿರ ಕ್ಲಾಸ್ ಎಲ್ಲಾರು ಅಲ್ಲಿನೂ ಹೋಗಿ ನೀವು ಕಲಿಬೋದು. ಈಗ ನೀವು ಸುಮಾರು ದಾರಿಗಳಿವೆ ನಾವು ದುಡಿಯೋದಕ್ಕೆ. ಅದನ್ನು ಯಾವುದಾದ್ರೂ ನೀವು ನೋಡಿಕೊಂಡು ನೀವು ಮಾಡಬಹುದು. ಈಗ ಅದು ಊಟದ ಪ್ಲೇಟ್ ಅಂತ ಹೇಳಿ ಅದು ಮಷೀನ್ ಬಂದಿದೆ. ಆ ಥರ ಮಷೀನ್ ತೊಗೊಂಡು ನೀವು ಮಾಡ್ಬೋದು. ಅದರಲ್ಲಿ ಲೋನ್ ಮೇಲೆ ಮಷಿನ್ ಸಿಗತ್ತೆ. ಲೋನ್ ತೊಗೊಂಡು ನೀವು ಮಷಿನ್, ಅದರಲ್ಲಿ ಸಬ್ಸಿಡಿ ಕೂಡ ಇದೆ, ಅದನ್ನು ಬೇಕಾದರೂ ನೀವು ಮಾಡ್ಬೋದು. ಪ್ರತಿಯೊಂದು ಮಾಡಬೇಕಂದ್ರೆ ಆಗತ್ತೆ, ಆದರೆ ಮಾಡೋದಕ್ಕೆ ನೀವು ಮನಸ್ಸು ಮಾಡಬೇಕು ಅಷ್ಟೇ. ಎಲ್ಲರೂ ಏನಾದರೂ ಮಾಡಿ ಮಾಡಿ ನಿಮ್ಮ ಕಷ್ಟಗಳನ್ನು ನೀವು ಸುಲಭವಾಗಿ ಬಗೆಹರಿಸ್ಕೋಬಹುದು. ಇದರಿಂದ ನೀವು ಏನಾದರೂ ನಿಮಗೆ ಮನೆ ಇಲ್ಲ ಅಂದರೆ ಹಾಗೆ ಸೇವಿಂಗ್ ಮಾಡ್ತಾ ಮಾಡ್ತಾ ಸೈಟ್ ತೊಗೊಂಡು ಆಮೇಲೆ ನಿಮ್ಮ ಬಿಸ್ನೆಸ್ ಬೆಳೀತಾ ಬೆಳೀತಾ ನೀವು ಏನಾದರೂ ಮಾಡ್ಕೋಬಹುದು. ಪ್ರತಿಯೊಬ್ಬರು ಏನಾದರೂ ಒಂದು ಬಿಸ್ನೆಸ್ಸನ್ನು ಮಾಡಿ, ಯಾರೂ ಹಾಗೆ ಸುಮ್ಮನೆ ಕೂಡೋದಕ್ಕೆ ಹೋಗಬೇಡಿ. ಸುಮ್ಮನೆ ಕೂತ್ರೆ ಏನೂ ಸಿಗಲ್ಲ. ಸುಮ್ಮನೆ ನಮಗೆ ಮತ್ತೆ ತಲೆಯಲ್ಲಿ ಇಲ್ಲದೆಲ್ಲ ಟೆನ್ಷನ್ ಬರುತ್ತೆ. ಟೆನ್ಷನ್ ಬಂದು ಆಮೇಲೆ ನಮ್ಮ ಆರೋಗ್ಯನೂ ಹಾಳಾಗುತ್ತೆ. BP sugar ಅಂತ ಬಂದು ಸುಮ್ಮನೆ ಆರೋಗ್ಯನೂ ಹಾಳಾಗುತ್ತೆ. ಅದ್ರ ಬದಲು ನಾವು ನಮ್ಮ ಕೆಲಸದ ಕಡೆ ನಮ್ಮ ಗಮನ ಹರಿಸಿದರೆ ದುಡ್ಡು ಬರುತ್ತೆ. ಆಮೇಲೆ ನಮ್ಮ ಮನಸ್ಸು ನೆಮ್ಮದಿನೂ ಇರುತ್ತೆ ನಮಗೆ, ನಾವು ಖುಷಿಯಾಗಿರ್ಬೋದು. ಮನೆಯೂ ನಮ್ಮ ಮನೇದು ಕಷ್ಟನೂ ಪರಿಹಾರ ಆಗುತ್ತೆ. ಎಲ್ಲ ರೀತಿಯಿಂದಲೂ ಒಳ್ಳೆಯದು. ಈ ಥರ ನೀವು ಮಾಡಿ.
ಈಗ ರೊಟ್ಟಿ ಮಷಿನ್ನು ಬೇಕಾದ ಥರ ರೊಟ್ಟಿ ಮಷಿನ್ ಸಿಗುತ್ತೆ, ಲೋನ್ ಮೇಲೆ ಸಿಗುತ್ತೆ, ಸಬ್ಸಿಡಿನೂ ಇರುತ್ತೆ ಅದರಲ್ಲಿ. ರೊಟ್ಟಿ ಅಂತೂ ಎಲ್ಲ ಕಡೆಯೂ ನಡೆಯುತ್ತೆ ಈಗ, ತುಂಬ ಚೆನ್ನಾಗಿ ನಡೆಯುತ್ತೆ ರೊಟ್ಟಿ ಬಿಸ್ನೆಸ್ ಅಂತೂ. ಎಲ್ಲ ಹೋಟೆಲ್ಗಳಲ್ಲಿ ತಗೋತಾರೆ, ಮತ್ತು ಮನೆ ಮನೆಗಳಲ್ಲಿ ರೊಟ್ಟಿ ತಗೋತಾರೆ. ನೀವು ಒಂದು ಬೋರ್ಡ್ ಹಾಕಿದರೆ ಸಾಕು, ಹೀಗೆ ರೊಟ್ಟಿ ಮಾಡ್ತೀವಿ ಅಂತ ಹೇಳಿ. ಅದ್ರ ಜೊತೆ ನೀವು ಎರಡು ಥರ ಪಲ್ಯ ಮಾಡಿಕೊಂಡು ರೊಟ್ಟಿನೂ ನೀವು ಅದ್ರ ಜೊತೆ ಪಲ್ಯ ಸೇಲ್ ಮಾಡ್ಬೋದು. ಎಲ್ಲ ತೊಗೊಂಡು ಹೋಗ್ತಾರೆ, ಈಗ ಬಂದು ಮನೆಗೆ ಬಂದು ತೊಗೊಂಡು ಹೋಗ್ತಾರೆ. ಆ ಥರ ಬಿಸ್ನೆಸ್ಸು ಮಾಡ್ಬೋದು. ಹೋಟೆಲ್ಗಳಲ್ಲಿ ಹಾಕ್ಬೋದು, ಹೊರಗಡೆ ನೀವು ಮತ್ತು ಮದುವೆ ಫಂಕ್ಷನ್ ಅದು ಇದು ಇದ್ದರೆ ಆರ್ಡ್ರ್ ಬಂದರೆ ಅದು ನೀವು ಮಾಡಿಕೊಡ್ಬೋದು. ಹೀಗೆ ಬೇರೆ ಬೇರೆ ಥರ ನೀವು ಬಿಸ್ನೆಸ್ಸನ್ನು ನೀವು ಆರಾಮಾಗಿ ಮಾಡ್ಬೋದು. ಈಗ ಪ್ರತಿಯೊಂದು ಈಗ ಲೋನ್ ಮೇಲೆ ನೀವು ಆರಾಮಾಗಿ ಮಾಡ್ಬೋದು. ನೀವು ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಕೂಡ ಲೋನ್ ಮಾಡಿಕೊಂಡು ನೀವು ಬಿಸ್ನೆಸ್ಸನ್ನು ಶುರು ಮಾಡ್ಬೋದು. ಎಲ್ಲ ಗೌರ್ಮೆಂಟು ಎಲ್ಲ ಸೌಲಭ್ಯಗಳನ್ನು ಕೊಟ್ಟಿದೆ ಹೆಣ್ಣುಮಕ್ಕಳಿಗೆ. ಲೋನ್ ಕೊಟ್ಟು, ತರಬೇತಿ ಕೊಟ್ಟು, ಈ ಬಿಸ್ನೆಸ್ ಶುರು ಮಾಡೋದಕ್ಕೆ ಎಲ್ಲ ರೀತಿಯಿಂದಲೂ ಹೆಲ್ಪ್ ಮಾಡ್ತಾ ಇದೆ. ಅದನ್ನು ಉಪಯೋಗ ತಗೊಂಡು ಫ್ರೀಯಾಗಿ ತರಬೇತಿ ಕೊಟ್ಟು ಮತ್ತು ಎಲ್ಲನೂ ಅವರು ಕಲಿಸ್ಕೊಡ್ತಾರೆ. ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ಪ್ರತಿಯೊಂದನ್ನು ಹೇಳಿಕೊಟ್ಟು ಅವರು ಬಿಸ್ನೆಸ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ನೀವು ಏನಾದರೂ ಮಾಡಿ, ನಿಮಗೆ ಇಂಟ್ರೆಸ್ಟ್ ಇರೋದನ್ನು ಮಾಡಿ. ಇಲ್ಲ ಅಂದರೆ ಎಂಬ್ರಾಯ್ಡ್ರಿ ಮಷಿನ್ ತೊಗೊಳ್ಳಿ, ಅದಕ್ಕೂ ಲೋನ್ ಕೊಡ್ತಾರೆ. ಅದನ್ನು ತಗೊಂಡು ನೀವು ಅದನ್ನು ಮಾಡ್ಬೋದು. ನಿಮಗೆ ಯಾವ ಥರ ಇಂಟ್ರೆಸ್ಟ್ ಇರುತ್ತೋ ಅದನ್ನು ನೀವು ಮಾಡಿ. ಎಲ್ಲದರಲ್ಲೂ ಚೆನ್ನಾಗಿ ಇದು ಇದೆ, ಈಗ ಬೇಡಿಕೆ ಇದೆ. ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ತುಂಬ ಚೆನ್ನಾಗಿದೆ. ಆದರೆ ಮಾಡಬೇಕು ಅಷ್ಟೇ, ನಾವು ಕಷ್ಟಪಡಬೇಕು. ಕಷ್ಟಪಡದೇ ನಮಗೆ ಯಾವುದೂ ಸಿಗಲ್ಲ, ಕಷ್ಟಪಟ್ಟರೇ ಎಲ್ಲ ಸಿಗೋದು. ನೀವು ಮಾಡಿ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ. ಈಗ ಹೊಸ ಹೊಸ ವಿಚಾರನ ಮಾಡಿ, ಹೊಸ ವರ್ಷಕ್ಕೆ ಹೊಸ ಹೊಸ ವಿಚಾರಗಳನ್ನು ಮಾಡಿ, ಹಳೆಯದೆಲ್ಲ ಕಹಿ ಘಟನೆಗಳನ್ನೆಲ್ಲ ಮರೆತು ನೀವು ಹೊಸ ವಿಚಾರನ ಮಾಡಿ ಈಗ ಹೊಸ ವರ್ಷಕ್ಕೆ. ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇದು ಬ್ಲೌಸ್ ಕಟಿಂಗ್ ಆಯಿತು. ಈಗ ಮತ್ತೆ ಸ್ನಾನ ಮಾಡಬೇಕು, ಎಲ್ಲ ಮಾಡಬೇಕು. ಈಗ ನೋಡಿ, ಇದು ನಿನ್ನೆ ಗುರುವಾರದ ಪೂಜೆ ಮಾಡಿದ್ದು ವಿಡಿಯೋ ಇದು. ಈಗ ಹಾಕ್ತಾ ಇದ್ದೀನಿ, ನಿನ್ನೆ ಹಾಕೋದಕ್ಕಾಗಲಿಲ್ಲ, ಹಾಕ್ತಾ ಇದ್ದೀನಿ. ನೋಡಿ, ಎಲ್ಲರೂ ರಾಯರ ಪೂಜೆಯನ್ನು ಮಾಡಿ, ಪ್ರತಿಯೊಬ್ಬರ ಮನೆಯಲ್ಲೂ ರಾಯರ ಫೋಟೋ ಹಾಕಿ ಪೂಜೆ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.